ನೋಡ್ತಾ ಇದ್ರ ವಿವಿಸಿ ನ್ಯೂಸ್, ನಾನು ಸ್ವಾಗತ್. ಹಾಸನ ನಗರ ಮಹಾನಗರ ಪಾಲಿಕೆಗೆ ಸೇರ್ಪಡೆ ಆಗಿದೆ ಅಂತಕ್ಕಂಥ ಖುಷಿ ಹುಮ್ಮಸ್ಸಿನಲ್ಲಿ ನಾವೆಲ್ಲ ಓಡಾಡ್ತಾ ಇದ್ದೀವಿ. ಇದರೊಟ್ಟಿಗೆ ಹಾಸನದ ಸಕಲೇಶಪುರ ಭಾಗದಲ್ಲಿ ಅವೈಜ್ಞಾನಿಕ ಕಾಮಗಾರಿಯಿಂದಾಗಿ ಸಂಪೂರ್ಣವಾಗಿ ತಡೆಗೋಡೆಗಳು ಕುಸಿದು ಬೀಳ್ತಾ ಇದೆ. ಈ ರಸ್ತೆಯಲ್ಲಿ ವಾಹನಗಳು ಓಡಾಡಕ್ಕಾಗ್ತಾ ಇಲ್ಲ, ಜೀವ ಭಯದಲ್ಲಿ ಓಡಾಡಬೇಕಾದಂತ ಅನಿವಾರ್ಯ. ಈ ಹಿನ್ನೆಲೆಯಲ್ಲಿ ಹಾಸನದಿಂದ ಮಂಗಳೂರು ಮಾರ್ಗವಾಗಿ ಹೋಗ್ತಕ್ಕಂಥ ವಾಹನಗಳನ್ನ ಬೇಲೂರು ರಿಂಗ್ ರಸ್ತೆ ಮೂಲಕ ಬೈಪಾಸ್ ಮಾಡಿ ಈ ರಸ್ತೆ ಮೂಲಕ ಹೋಗಲಿಕ್ಕೆ ಅನುವನ್ನ ಮಾಡಿಕೊಟ್ಟಿದೆ ಜಿಲ್ಲಾಡಳಿತ. ಆದ್ರೆ ಈ ರಸ್ತೆಯಲ್ಲಾದ್ರೂ ವಾಹನಗಳು ಚೆನ್ನಾಗಿ ಹೋಗಬಹುದಾ ಅಂತ ನೋಡ್ತಾ ಹೋದ್ರೆ ಖಂಡಿತವಾಗಿಯೂ ಇಲ್ಲ ಅಂತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸಂಪೂರ್ಣವಾಗಿ ಗುಂಡಿ ಬಿದ್ದ ರಸ್ತೆಗಳಲ್ಲಿ ಜನ ಜೀವವನ್ನ ಕೈಲಿಡಿದು ಓಡಾಡಬೇಕಾದಂತ ಅನಿವಾರ್ಯತೆ ನಿರ್ಮಾಣವಾಗಿ ಹೋಗ್ಬಿಟ್ಟಿದೆ.
ರೋಡೆಲ್ಲ ಹಾಳು ಬಿದ್ದು ಹೋಯ್ತು. ಇಲ್ಲಿ
ಟೂ ವೀಲರಿಂದ ಬಂದು ಬಿದ್ದು ಎದ್ದು ಬಿದ್ದು ಎದ್ದು ಹೋಗ್ತಾ ಇದ್ದಾರೆ.
ಮಕ್ಳುಗಳು ಬಿದ್ದಾರೆ, ಸೈಕಲಲ್ಲೆಲ್ಲ ಎತ್ಕೊಂಡ್ಬಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರಿನೇ ತಗೊಂಡಿಲ್ಲ.
ಎಮ್ ಎಲ್ ಎ ಎಂ ನೋಡೋಣ ಮಾಡೋಣ ಅಂತ ಅಂದರು.
ಹಾಂ, ಕತ್ಲೆಲ್ಲ ಬಂದರೆ ಬೀಳೋದೆಯಾ.
ಕ ನಿನ್ನೆ ಇನ್ನು ಯಾವುದೋ ಒಂದು ಸ್ಕೂಟಿ ಅವ್ರು ಬಿದ್ದು ಆಕ್ಸಿಡೆಂಟ್, ಕೈಕಾಲು ಮುರಿದೋಗಿದೆ.
ಗಾಡಿಗಳು ಯಾವನ್ನೂ ಬಿಡಲ್ಲ, ಎಲ್ಲನೂ ಅಡ್ಡ ಹಾಕ್ತೀವಿ.
ಎಸ್, ನೀವೇನ್ ನೋಡ್ತಾ ಇದ್ದೀರಿ, ಜನ ಏನ್ ಮಾತನಾಡ್ತಾ ಇದ್ದಾರಲ್ಲ, ಇದು ಹಾಸನ ನಗರದ ಬೇಲೂರು ರಸ್ತೆಯ ರಿಂಗ್ ರಸ್ತೆ ಬರ್ತಾ ಇರ್ತಕ್ಕಂಥ ಅಂಬೇಡ್ಕರ್ ರಸ್ತೆ ಅಂತಕ್ಕಂಥ ಜಾಗ. ಇಲ್ಲಿ ಸಾಕಷ್ಟು ಶಾಲೆಗಳಿದ್ದಾವೆ, ಖಾಸಗಿ ಶಾಲೆಗಳು, ಯಾವ್ದೋ ಕಲ್ಯಾಣ ಮಂಟಪ ಇದೆ, ಖಾಸಗಿ ಕಲ್ಯಾಣ ಮಂಟಪ. ಇವೆಲ್ಲದರ ನಡುವೆ ಹಾಸನಿಂದ ಬೈಪಾಸ್ ಮೂಲಕ ನೀವೇನಾದ್ರೂ ಆಲೂರಿಗೆ ಹೋಗ್ಬೇಕು ಅಂತ ಅಂದ್ರೆ ಈ ರಸ್ತೆಯಲ್ಲೇ ಹೋಗ್ತಾರೆ. ಮತ್ತೊಂದು ಕಡೆ ಏನ ಈಗ ಈಗ ಆಲ್ರೆಡಿ ನೀವು ನಾನು ಆಗ್ಲೇ ಹೇಳಿದ್ನಲ್ಲ, ಸಕಲೇಶ್ಪುರ ಭಾಗದಲ್ಲಿ ಮಾರ್ನಳ್ಳಿ ಸಮೀಪ ಸಂಪೂರ್ಣವಾಗಿ ಗುಡ್ಡ ಕುಸಿತ ಆಗ್ತಾ ಇರ್ತಕ್ಕಂಥದ್ದು ನಿರಂತರವಾಗಿ. ಈ ಹಿನ್ನೆಲೆಯಲ್ಲಿ ವಾಹನಗಳನ್ನ ಡೈವರ್ಟ್ ಮಾಡಲಾಗಿದೆ. ಸಕಲೇಶ್ಪುರ ಮೂಲಕವಾಗಿ ಮಂಗಳೂರಿಗೆ ಹೋಗ್ಬೇಕಾದಂತ ವೆಹಿಕಲ್ಸ್ ಗಳನ್ನ ಬೇಲೂರು ರಸ್ತೆಯಲ್ಲಿ ಹೋಗ್ಲಿಕ್ಕೆ ಈಗ ಡೈವರ್ಟ್ ಮಾಡಲಾಗಿದೆ. ಹೀಗಾಗಿ ಹಾಸನದ ಸಂತೆಪೇಟೆ ಮಾರ್ಗವಾಗಿ ಬರ್ತಕ್ಕಂಥ ವಾಹನಗಳು ರಿಂಗ್ ರಸ್ತೆಯನ್ನ ಜಾಯಿನ್ ಆಗ್ಲಿಕ್ಕೆ ಇರ್ತಕ್ಕಂಥ ಏಕೈಕ ರಸ್ತೆ ಅಂತ ಅಂದ್ರೆ ಇದು. ಆದ್ರೆ ಈ ರಸ್ತೆಯಲ್ಲಿ ಆಳೆತ್ತರದ ಗುಂಡಿಗಳು ಬಿದ್ದಿದ್ದಾವೆ. ಬರೀ ಗುಂಡಿಗಳಲ್ಲ ಇವು, ಆಳೆತ್ತರದ ಗುಂಡಿಗಳು ಬಿದ್ದಿದ್ದಾವೆ. ನೀವು ಆ ವಿಜುವಲ್ಸ್ಗಳನ್ನ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗಬಹುದು ಆ ಗುಂಡಿಯ ಆಳ ಅಳತೆ ಎಷ್ಟಿರಬಹುದು, ಇದರಿಂದ ಆಗಬಹುದಾದ ಅನಾಹುತಗಳ ಅಂದಾಜು ಕೂಡ ನಿಮ್ಗೆ ಗೊತ್ತಾಗಬಹುದು. ಇದು ಇವತ್ತು ನೆನ್ನೆಯೋ ಮೊನ್ನೆಯೋ ವಾಹನಗಳನ್ನ ಡೈವರ್ಟ್ ಮಾಡಿದ್ರಲ್ಲ, ನಾಲ್ಕು ದಿವಸ ಹಿಂದೆ ಆಗಿರೋದಲ್ಲ, ಬದಲಾಗಿ ಸಾಕಷ್ಟು ತಿಂಗಳುಗಳಿಂದಲೂ ಕೂಡ ಈ ಸಮಸ್ಯೆ ಹಿಂಗೆ ಜ್ವಲಂತವಾಗಿ ಉರಿತಲೇ ಇದೆ. ಆದ್ರೆ ಸಂಬಂಧಪಟ್ಟವ್ರು ಮಾತ್ರ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಪರಿಣಾಮ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಗುಂಡಿಯ ಆಳ ಹೆಚ್ಚಾಗ್ತಾ ಹೋಗ್ತಾ ಇದೆಯೋ ಹೊರತು ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ. ಈ ರಸ್ತೆಯಲ್ಲಿ ಇದೊಂದೇ ಅಲ್ಲ, ನೀವು ನಾನು ಆಗ್ಲೇ ಹೇಳಿದ್ನಲ್ಲ ಕಲ್ಯಾಣ ಮಂಟಪ, ಆ ಕಲ್ಯಾಣ ಮಂಟಪದ ಮುಂಭಾಗವೂ ಕೂಡ ಸುಮಾರು ನಾನು ಕಂಡಂತೆಯೇ ಸುಮಾರು ಒಂದು ವರ್ಷ ಆಗೋಯ್ತೇನೋ ಅಲ್ಲಿ ಗುಂಡಿ ಬಿದ್ದು. ಒಂದು ವರ್ಷದಿಂದಲೂ ಕೂಡ ವೆಹಿಕಲ್ಸ್ಗಳು ಒನ್ ವೇಲ್ ಓಡಾಡ್ತಾ ಇದ್ದಾವೆ. ಇವ್ರ ಯೋಗ್ಯತೆಗೆ ಯಾರೊಬ್ರು ಸರಿ ಮಾಡಿಸ್ಕೊಳ್ಳಿಲ್ಲ. ಕೆಲವರು ಜನಪ್ರತಿನಿಧಿಗಳು ಆಗ್ಬೇಕು ಅನ್ನೋ ಕನ್ಸ್ ಕಟ್ಕೊಂಡು ಊರ್ ತುಂಬಾ ಬ್ಯಾನರ್ ಹಾಕೊಂಡು ಓಡಾಡೋರು ತಮ್ಮ ಕಲ್ಯಾಣ ಮಂಟಪದ ಮುಂಭಾಗ ಅವರೇ ತಂದು ಒಂದು ಲೋಡ್ ಮಣ್ಣು ಹಾಕ್ಬಿಟ್ಟಿದ್ರು ಆ ರಸ್ತೆ ಸರಿಯಾಗಿ ಹೋಗೋದು ಇಷ್ಟೊತ್ತಿಗೆ. ಆ ಕೆಲಸ ಅವರು ಮಾಡ್ಲಿಲ್ಲ. ಪರಿಣಾಮ ಜನ ಆ ರಸ್ತೆಯಲ್ಲಿ ಸಂಚಾರಿಸ್ಲಿ ಸಂಚಾರ ಮಾಡಕ್ ಆಗದೆ ಇರತಕ್ಕಂಥ ಪರಿಸ್ಥಿತಿ. ಈಗಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟು ವೆಹಿಕಲ್ಸ್ಗಳನ್ನು ಕೂಡ ನೀವು ಡೈವರ್ಟ್ ಮಾಡಿರೋದ್ರಿಂದ ಹೆವಿ ವೆಹಿಕಲ್ಸ್ಗಳು ಕೂಡ ಇಲ್ಲೇ ಓಡಾಡ್ತಾ ಇದ್ದಾವೆ. ಬೃಹತ್ ಗಾತ್ರದ ವಾಹನಗಳ ಸಂಚಾರವನ್ನು ಕೂಡ ಇದೇ ರಸ್ತೆಯಲ್ಲಿ ಮಾಡಿದ್ದಾರೆ, ಅನುವು ಮಾಡಿಕೊಟ್ಟಿದ್ದಾರೆ. ಟೆನ್ ವೀಲ್ ಲಾರಿಗಳು ಟೆನ್ ವೀಲ್ ಲಾರಿಗಳೆಲ್ಲವೂ ಕೂಡ ಇದೇ ರೋಡಲ್ಲಿ ಓಡಾಡುತ್ತೆ. ಪರಿಣಾಮ ಗುಂಡಿ ಇನ್ನಷ್ಟು ಹೆಚ್ಚಾಗ್ತಾ ಇದೆ. ಮೊನ್ನೆ ಮೊನ್ನೆ ಯಾವುದೋ ಲಾರಿ ಸಿಗಾಕೊಂಡು ಇಡೀ ರಾತ್ರೆಲ್ಲ ಪರಿತಪ್ಸಿದಾರಲ್ಲಿ ಟೈರ್ ಸಿಗಾಕೊಂಡು, ಆದ್ರೂ ಯಾರು ಎಚ್ಚೆತ್ಕೊಳ್ಳಿಲ್ಲ. ಸ್ಥಳೀಯರು ಯಾರ್ಯಾರಿಗೆ ದೂರ್ ಕೊಡಬಹುದು? ಮಹಾನಗರ ಪಾಲಿಕೆಗೆ ದೂರ್ ಕೊಡ್ಬೇಕು ಕೊಟ್ರು, ಹಾಸನದ ಶಾಸಕರ ಗಮನಕ್ಕೆ ತರಬೇಕು ತಂದ್ರು, ಯಾರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿಲ್ಲ, ಯಾರು ತಲೆ ಕೆಡಿಸ್ಕೊಳ್ಳಿಲ್ಲ. ಪರಿಣಾಮ ಗುಂಡಿ ಗುಂಡಿಯಾಗಿಯೇ ಉಳಿಲಿಲ್ಲ. ಗುಂಡಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ದೊಡ್ಡ ಬಾವಿಯಾಗಿ ಪರಿಣಮಿಸ್ತಾ ಹೋಗ್ತಾ ಇದೆ. ಮಳೆ ಸಂದರ್ಭ ಕತ್ಲೆಯಲ್ಲಿ ಯಾವ್ದಾದ್ರೂ ವಾಹನಗಳು ಬಂದು, ಕತ್ಲೆಯಲ್ಲಿ ನಿಮ್ಗೆ ಗೊತ್ತಾಗೋದಿಲ್ಲ ಗುಂಡಿ ಗುಂಡಿ ಎಷ್ಟಾಳ ಇದೆ ಅಂತ. ವೆಹಿಕಲ್ ಅಲ್ಲಿ ಹೋಗ್ಬೇಕಾದ್ರೆ ವೆಹಿಕಲ್ ನಿಲ್ಸಿ ಅದ್ರೊಳಗಡೆ ಒಂದು ಕೋಲ್ ಹಾಕ್ಬಿಟ್ಟು ಇದು ಶುದ್ಧ ಇದೆಯಪ್ಪ, ನಾನು ಹಂಗಾರೆ ಈ ಸೈಡಲ್ಲಿ ಹೋಗ್ಬೇಕು ಅಂತ ಯಾರು ಅನ್ನಲ್ಲ. ಏನೋ ಸಾಮಾನ್ಯ ಗುಂಡಿ ಇರ್ಬೋದು, ಯಾರಿಗೂ ಗೊತ್ತಿರುತ್ತೆ ಒಂದ್ ರಸ್ತೆಯಲ್ಲಿ ಇಷ್ಟು ದೊಡ್ಡ ಗುಂಡಿ ಇರಬಹುದು ಅಂತ. ಏನೋ ಸಾಮಾನ್ಯ ಗುಂಡಿ ಇರಬಹುದೆಂದು ಯಾವುದಾದರೂ ಕಾರೋ ಬೈಕೋ ಅದ್ರೊಳಗಡೆ ಏನಾದ್ರು ಚಕ್ರ ಇಳಿಸಿ ಬಿಟ್ಟರೆ ಏನಾಗಬಹುದು ಸ್ಥಿತಿ? ಪ್ರತಿ ದಿವಸ ಇಲ್ಲಿ ಒಂದಲ್ಲ ಒಂದು ಅವಘಡಗಳು ಸಂಭವಿಸ್ತಾ ಇದೆಯಂತೆ. ಪ್ರತಿ ದಿವಸ ಕರ್ಕೊಂಡೋಗು, ಆಂಬುಲೆನ್ಸಿಗೆ ಫೋನ್ ಮಾಡು, ಇರೋ ಆಟೋ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಹಾಕು, ಪರಿಹಾರ ಸಿಗ್ತಾ ಇಲ್ಲ. ಹಾಸನದ ಮೇಯರ್ ಪಟ್ಟಕ್ಕೇರಬೇಕು ಅಂತ ಚಂದ್ರೇಗೌಡರು ಪಟ್ಟ ಪರಿಪಾಟಲು, ಪಟ್ಟ ಹರಸಾಹಸ, ತಮ್ಮ ವರಿಷ್ಠರನ್ನೇ ಎದುರಾಕೊಂಡು ಎಷ್ಟೆಲ್ಲ ಸರ್ಕಸ್ ಮಾಡಿ ಮಹಾನಗರ ಪಾಲಿಕೆಯ ಮೊದಲ ಮೇಯರ್ ಆಗಿ ಕೂತ್ರಲ್ಲ ಚಂದ್ರೇಗೌಡರು, ತಮ್ಮ ವ್ಯಾಪ್ತಿಗೆ ಬರುತ್ತೆ. ಯಾಕಿದ್ರ ಬಗ್ಗೆ ಗಮನ ಹರಿಸಿಲ್ಲ ಅಥವಾ ಗಮನಕ್ಕೆ ಬಂದಿಲ್ಲವೋ ನನಗೆ ಗೊತ್ತಿಲ್ಲ. ಗಮನಕ್ಕೆ ಬಂದಿಲ್ಲ ಎನ್ನುವುದಾದರೆ ನಿಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಇದಕ್ಕಿಂತ ಎವಿಡೆನ್ಷಿಯಲ್ ವಿಜುವಲ್ಸ್ ನ ಕೊಡಕ್ ಸಾಧ್ಯವಿಲ್ಲ. ಇಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಲ್ಲಿ ಜನರ ಸಮಸ್ಯೆ. ಇನ್ನಾದ್ರೂ ಚಂದ್ರೇಗೌಡರು ನಾಳೆ ಬೆಳಗ್ಗೆ, ನನ್ನ ಪ್ರಕಾರ ಇವತ್ತೇ ಹೋಗ್ಬೇಕು ಅವರು, ಸಂಡೇ ಅಂತಾನೆ ಅನ್ಕೊಳ್ಳೋಣ, ಅಧಿಕಾರಿಗಳು ಕಳ್ಸಕ್ ಆಗಲ್ಲ ನಿಮ್ ಕೈಲಿ ಅಂತಾನೆ ಅನ್ಕೊಳ್ಳೋಣ. ನಾಳೆ ಬೆಳಿಗ್ಗೆ ಆದ್ರೂ ಚಂದ್ರೇಗೌಡರು ಸ್ಪಾಟಿಗೆ ವಿಸಿಟ್ ಕೊಟ್ಟು ಇದನ್ನ ಸರಿ ಮಾಡ್ತಾರೆ ಅಂತಕ್ಕಂಥ ಭರವಸೆ ನನಗಿದೆ. ಹಾಸನದ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಸ್ವರೂಪ್ ಪ್ರಕಾಶ್ ಅವರು ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಿ ಅನುದಾನ ತರಿಸಲಿಕ್ಕೆ ಹರಸಾಹಸ ಪಡ್ತಾ ಇದ್ದಾರೆ, ರಾಜ್ಯ ಸರ್ಕಾರದಿಂದ ಅನುದಾನ ಸಿಗ್ತಾ ಇಲ್ಲ ಅಂತ. ಆಯ್ತು, ನಿಮ್ಮ ನಮಗೆ ಖುಷಿ ಇದೆ, ಅದ್ರ ಬಗ್ಗೆ ಖುಷಿ ಇದೆ ನಮಗೆ. ಇದರ ಜೊತೆ ಜೊತೆಗೆ ಸಣ್ಣ ಪುಟ್ಟ ಗುಂಡಿ ಮುಚ್ಚಕ್ಕೆ ರಾಜ್ಯ ಸರ್ಕಾರನೋ ಕೇಂದ್ರ ಸರ್ಕಾರನೋ ಅನುದಾನ ಕಾಯ್ಕೊಂಡು ಕೂರ್ಬೇಕಾದ ಅವಶ್ಯಕತೆ ನಮಗಿಲ್ಲ. ಶಾಸಕರು ಇಲ್ಲಿವರೆಗೂ ಬೇರೆ ಬೇರೆ ಕೆಲಸ ಮಾಡಿಸ್ಕೊಟ್ರೆ ಯಾರೋ ಒಬ್ರಿಗೆ ಹೋಗಿ ಅಲ್ಲೊಂದು ಲೋಡ್ ಜಲ್ಲಿ ಸುರಿದ್ಬಿಟ್ಟು ಒಂಚೂರು ಮಣ್ಣು ಹಾಕ್ ಬರೋಗಪ್ಪ ಅಂದ್ರೆ ಹಾಕಿ ಬರ್ತಾರೆ.
ಇಚ್ಛಾಶಕ್ತಿ ಇದ್ರೆ ಎರಡು ನಿಮಿಷದ ಕೆಲಸ ಶಾಸಕರಿಗೆ, ಎರಡೇ ನಿಮಿಷದ ಕೆಲಸ ಮಾಡ್ಬೇಕು, ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ನಾಳೆ ಒಳಗಡೆ ಈ ಗುಂಡಿ ಮುಚ್ತಾರೆ ಅನ್ನೋ ವಿಶ್ವಾಸ ನನಗಿದೆ. ಮುಚ್ಚಲಿಲ್ಲ ಅಂದ್ರೆ ಮತ್ತೆ ಬಂದು ಕೂತ್ಕೊಳ್ತೀವಿ, ಮಾತಾಡೋಣ ಮತ್ತೆ. ಅಲ್ಲಿ ಜನರ ಸಮಸ್ಯೆ ಎಷ್ಟಿದೆ ಅಂತ ಅಂದ್ರೆ, ಅಲ್ಲಿ ಜನ ಮಾತಾಡಿದಾರೆ ಒಮ್ಮೆ ನೋಡಿ, ಅವ್ರ ಕಷ್ಟ ಏನಿದೆ, ಪ್ರತಿ ದಿವಸ ಅವ್ರು ಪಡಿತಾ ಇರ್ತಕ್ಕಂಥ ಪರಿಪಾಟ್ಲೆ ಏನಿದೆ, ಅಲ್ಲಿ ಜನನೇ ಮಾತಾಡಿದಾರೆ ಒಮ್ಮೆ ನೋಡ್ಕೊಂಬನ್ನಿ.
ನಾವು ಇಲ್ಲಿಯ ಸ್ಥಳೀಯರು, ರಂಗಸ್ವಾಮಿ ಅಂತ ನಮ್ಮ ಹೆಸರು, ದೇವರಪಟ್ಟಣ ಬಡಾವಣೆಯಲ್ಲಿದ್ದೀವಿ. ಇಲ್ಲಿ ಇಪ್ಪತ್ತು ದಿವಸದಿಂದ ಮಳೆ ಬರ್ತಾಯಿದೆಯಲ್ಲ, ಸರಾಗವಾಗಿ ಮಳೆ ಸುರಿತಾದ್ರಿಂದ ಹೈವೇ ರೋಡು ಬಂದಾಗಿದೆ. ಹೈವೇ ರೋಡ್ ಬಂದಾದಾಗ ಎಲ್ಲ ವಾಹನಗಳನ್ನ ಇಲ್ಲಿ ಬಿಟ್ಟಿದ್ದಾರೆ. ಈ ರಸ್ತೆ ಅವಸ್ಥೆ ನೋಡಿ ಯಾವ ಥರ ಆಗಿದೆ ಅಂತ. ರಸ್ತೆ ಅವಸ್ಥೆ ಹದಗೆಟ್ಟೋಗಿದೆ. ಇಲ್ಲಿ ಮೇಲಾಧಿಕಾರಿಗಳು ಅವರು ಇವರು ಯಾರಿಗೆ ತಿಳಿಸಿದ್ರು, ಸ್ಥಳೀಯ ಎಮ್ ಎಲ್ ಎ ಪ್ರತಿಯೊಬ್ಬರಿಗೆ ತಿಳಿಸಿದ್ರು, ಯಾರೂ ಸಹ ಇಲ್ಲಿ ಬಂದು ತಿರುಗಿ ನೋಡಿಲ್ಲ. ದೊಡ್ಡ ದೊಡ್ಡ ಲಾರಿಗಳು, ಟೆನ್ ವೀಲು, ಸಿಕ್ಸ್ಟೀನ್ ವೀಲು ಎಲ್ಲ ಲಾರಿಗಳು ಇಲ್ಲೇ ಓಡಾಡ್ತಾಯಿದೆ. ಈ ಈ ಇದನ್ನು ಸರಿಪಡಿಸೋರೆ ಯಾರೂ ಇಲ್ಲ. ದಿನಕ್ಕೆ ಎಂಟರಿಂದ ಹತ್ತು ಜನ ಈ ವಾಹನ ಸವಾರರು ಟೂ ಟೂ ವೀಲರ್ ಟೂ ವೀಲರಿಂದ ಬಂದು ಬಿದ್ದು ಎದ್ದು ಬಿದ್ದು ಎದ್ದು ಹೋಗ್ತಾಯಿದ್ದಾರೆ. ಅವ್ರನ್ನ ನಿಗಾಯಿಸಿ ಕಳ್ಸೋದೇ ಆಗೋಗ್ತಾಯಿದೆ. ಅವ್ರಿಗೆ ಮಂಡಿಯೆಲ್ಲ ತರ್ಚ್ಕೊಂಡು ತಲೆಯೆಲ್ಲ ಹೊಡ್ಕೊಂಡು ಆಸ್ಪತ್ರೆ ಬಿದ್ದಿದ್ದಾರೆ ಎಷ್ಟೋ ಜನ. ಇದನ್ನು ಗಮನ ಹರಿಸಿ ತಕ್ಷಣ ಬಂದು ಪರಿಶೀಲಿಸ್ಬೇಕು ಅಂತೇಳಿ ಕೇಳ್ಕೊತೀವಿ. ಇದು ಅಂಬೇಡ್ಕರ್ ರಸ್ತೆ ಅಂತ ಹಾಕಿದ್ದಾರೆ ಅಲ್ಲಿ ಬೋರ್ಡು. ದೇವರಪಟ್ಟಣ ರಿಂಗ್ ರಸ್ತೆ ಇದು. ದೇವರಪಟ್ಟಣ ಬೇಲೂರು ಸೇರುತ್ತಲ್ಲ, ಅದು ರಿಂಗ್ ರಸ್ತೆ ಇದು. ಈ ರಸ್ತೆಯಲ್ಲಿ ಈಗ ಇಷ್ಟೊಂದು ಇದೊಂದೇ ಜಾಗದಲ್ಲ, ಹತ್ತು ಕಡೆ ಇದೇ ಥರ ಗುಂಡಿಗಳು ಬಿದ್ದಿದೆ. ಪ್ರತಿದಿನ ಬಿದ್ದು ಎದ್ದು ಬಿದ್ದು ಎದ್ದು ಹೋಗ್ತಾ ಇದ್ದಾರೆ. ಅವ್ರನ್ನ ಸುಧಾರಿಸಿ ಕಳಿಸೋದೇ ಆಗೋಗುತ್ತೆ ಜನಕ್ಕೆ. ಆ ಥರ ಪ್ರತಿಯೊಬ್ಬರೂ ಇದನ್ನು ಬಗ್ಗೆ ಭಾರಿ ಕಳವಳ ವ್ಯಕ್ತಪಡಿಸ್ತಾ ಇದ್ದಾರೆ ನಾಗರಿಕರು. ಅದನ್ನು ಬಂದು ತಕ್ಷಣ ಪರಿಶೀಲಿಸಿ ತಾವು ಖುದ್ದು ಕ್ರಮ ಕೈಗೊಳ್ಬೇಕು ಅಂತ ಕೇಳ್ಕೊತೀವಿ.
ರೋಡು ಸರಿ ಇಲ್ಲ, ತುಂಬ ದೊಡ್ಡದಾಗಿ ಗುಂಡಿ ಆಗಿದೆ. ಯಾವ ಥರ ಮುಚ್ಚಾಕ್ತಾರೋ ಏನೋ ಗೊತ್ತಿಲ್ಲ. ತುಂಬ ಈಗ ನೀರು ಮಳೆಗಿಳೆ ಬಂದು ನಿಂತರೆ ಗುಂಡಿ ಕಾಣಲ್ಲ, ಹಂಗೆ ಆ್ಯಕ್ಸಿಡೆಂಟ್ಗಳಾಗುತ್ತೆ. ಸ್ವಲ್ಪ ನೋಡಿ ಬೇಗ ರೆಡಿ ಮಾಡಿಕೊಡ್ಬೇಕು. ಮುನ್ಸಿಪಾಲ್ಟಿ ಅವ್ರಿಗೆ ಯಾರಿಗೆ ಸೇರುತ್ತೆ ಅದು ಗೊತ್ತಿಲ್ಲ. ಸ್ವಲ್ಪ ರಾತ್ರಿ ಹೊತ್ತು ಮಾತ್ರ ತುಂಬ ಕಷ್ಟ ಆಗುತ್ತೆ. ಮಳೆ ನೀರು ನಿಂತರೆ ಏನೂ ಗೊತ್ತಾಗಲ್ಲ. ಆಮೇಲೆ ಆ್ಯಕ್ಸಿಡೆಂಟ್ ಅಂತೂ ಪಕ್ಕ. ನಿನ್ನೆ ಇನ್ನು ಯಾವುದೋ ಒಂದು ಸ್ಕೂಟಿ ಅವ್ರು ಬಿದ್ದು ಆ್ಯಕ್ಸಿಡೆಂಟ್, ಕೈಕಾಲು ಮುರಿದೋಗಿದೆ, ಐದು ಜನ ಅಂತೆ. ಅದಕ್ಕೆ ಒಂದು ಸ್ವಲ್ಪ ಬೇಗ ಇದು ಐದು ಜನ ಅಂತೆ. ಅದಕ್ಕೆ ಒಂದು ಸ್ವಲ್ಪ ಬೇಗ ಇದನ್ನೆಲ್ಲ ಮುಚ್ಚಾಕಿ ಕ್ಲೀನ್ ಮಾಡಿಕೊಡ್ಬೇಕು. ಇಲ್ಲಾಂದ್ರೆ ಕಷ್ಟ ಆಗುತ್ತೆ ಗೌರ್ಮೆಂಟು.
ರೋಡ್ ನೋಡಿದ್ರೆ ಈಗ ಮ ರೀಸೆಂಟಾಗಿ ಮಾಡಿರೋ ರೋಡು ಹಿಂಗಾಗೈತೆ. ಆ ಕತ್ಲೆಲ್ಲ ಬಂದರೆ ಬೀಳೋದೇ. ಆ ಬೈಕಲ್ಲಿ ಪಾಪ ಬೈಕಲ್ಲಿ ಓಡಾಡೋರು ಹೆಂಗೆ ಓಡಾಡ್ತಾರೆ? ಕಾರರೇ ಹೆದರ್ತಾ ಇದೀವಿ ನಾವು, ಬೈಕಲ್ಲಿ ಓಡಾಡೋರು ಹೆಂಗೆ ಓಡಾಡ್ತಾರೆ? ಈ ಥರ ಟ್ಯಾಕ್ಸ್ ಎಲ್ಲ ತಗೊಬಿಟ್ಟು ರೋಡ್ ಟ್ಯಾಕ್ಸ್ ಎಲ್ಲ ಅಂತ ಅಂದು ಬರೀ ಅಲ್ಲಿ ಇಲ್ಲಿ ಕಳಪೆ ಕಾಮಗಾರಿಗೆ. ಅಲ್ಲಿ ಸಕಲೇಶ್ಪುರ ರೋಡ ನೋಡ್ರೆ ಹಂಗೆ ಮಾಡಾಕವ್ರೆ, ಇಲ್ಲಿ ನೋಡ್ರಿ ಹಿಂಗೆ ಮಾಡವ್ರೆ. ಹೆಂಗೆ ಓಡಾಡೋದು ನಾವು? ಯಾವ ಸರ್ಕಾರ ಬಂದರೂ ಇದೇ ಗೋಳು. ಯಾರ ಮೇಲೆ ಮಾಡಬೇಕು ಅಂದ್ರೆ ಕಾಂಟ್ರಾಕ್ಟ್ ಯಾರ ಮೇಲೆ ತಗೊಂಡವ್ರೆ ಅವ್ರ ಮೇಲೆ ಮಾಡ್ಬೇಕಷ್ಟೇ.
ಸರ್, ಸುಮಾರು ಒಂದು ವರ್ಷ ಆಯ್ತಾ ಬಂತು ಈ ಗುಂಡಿ ಬಿದ್ದು.
ಅವು ಮುನ್ಸಿಪಾಲ್ಟಿಯವ್ರು ಮಾಡಿದ್ದು, ಮುನ್ಸಿಪಾಲ್ಟಿಯವ್ರು ಮಾಡೋದ್ರು ಅವರು ಮಾಡೋಗ್ಬಿಟ್ಟು ಗುಂಡಿ ತೆಗೆದು ಗುಂಡಿ ಮಾಡಿದರು, ಅವ್ರು ಪೈಪ್ಲೈನ್ ಮಾಡಿದರು, ಮತ್ತು ಅದಕ್ಕೆ ಸಿಮೆಂಟ್ನೂ ಹಾಕ್ಲಿಲ್ಲ, ಏನೂ ಹಾಕ್ಲಿಲ್ಲ. ಇಲ್ಲಿ ಗಾಡಿಗಳು ನೋಡಿದರೆ ಗಾಡಿಗಳು ದಬ ದಬ ಬೀಳ್ತಾ ಇರ್ತಾರೆ, ಲೇಡೀಸ್ ಬೀಳ್ತಾ ಇರ್ತಾರೆ, ಸ್ಕೂಲ್ ಮಕ್ಕಳು ಹೋಯ್ತಾ ಇರ್ತಾರೆ, ಮಕ್ಳುಗಳು ಬಿದ್ದಾರೆ, ಸೈಕಲಲ್ಲೆಲ್ಲ ಎತ್ಕೊಂಬಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರಿನೇ ತಗೊಂಡಿಲ್ಲ. ಇದಕ್ಕೆ ಏನಾರು ಒಂದು ಜವಾಬ್ದಾರಿ ತಗೋಬೇಕು. ಇಲ್ಲಾಂದರೆ ಈಗ ನೋಡಿ ರಾ ರೋಡ್ ಟ್ಯಾಕ್ಸ್ ಜಾಸ್ತಿ ಮಾಡ್ಯಾರೆ, ಪೆಟ್ರೋಲ್ ಚಾರ್ಜ್ ಮಾಡ್ಯಾರೆ, ಈಗ ರೋಡ್ ಟ್ಯಾಕ್ಸ್ ಕಟ್ತಾವ್ರೆ, ಎಲ್ಲ ಎಲ್ಲ ಜಾಸ್ತಿ ಮಾಡ್ಯಾರೆ. ಇದಕ್ಕೆ ಪರಿಹಾರ ಏನು ಕೊಡ್ತಾಯಿಲ್ಲ. ರೋಡ್ ಮಾತ್ರ ನೀಟಾಗಿ ಮಾಡಿಸ್ತಾಯಿಲ್ಲ, ಎಲ್ಲಕ್ಕೂ ಮಾತ್ರ ಪೆಟ್ರೋಲ್ ಚಾರ್ಜ್ ರೇಟ್ ಕೊಡಿ ಅಂತಾರೆ, ರೋಡ್ ಟ್ಯಾಕ್ಸ್ ಕಟ್ಟಿ ಅಂತಾರೆ, ಇನ್ನೊಂದು ಮಾಡಿ ಅಂತಾರೆ, ಮತ್ತೊಂದು ಮಾಡಿ ಅಂತಾರೆ. ಇದಕ್ಕೆ ಜವಾಬ್ದಾರಿ ಯಾವುದು ತಾತಿಲ್ಲ. ಏನು ಕಟ್ಟಬೇಕು ರೋಡ್ ಚ ಟ್ಯಾಕ್ಸು? ಇದಕ್ಕೆ ಯಾರು ಒಬ್ಬರು ಕ್ರಮ ತಗೊಂಡು ಮಾತಾಡಬೇಕಲ್ವ, ರೆಡಿ ಮಾಡಿಸ್ಬೇಕಲ್ವ ಇದನ್ನು? ಅದನ್ನು ನಾವು ಕೇಳ್ತಾ ಇರೋದು. ಅದಕ್ಕೆ ಸುಮಾರು ಗಾಡಿಗಳು ಬಿದ್ದು ಗಾಡಿಗಳೆಲ್ಲ ಊಷ್ಟಿದ್ದೋಗಿವೆ.
ಸೋಷಿಯಲ್ ಮೀಡಿಯಾದಲ್ಲಿ ಬಂದರೆ ಯಾರು ತಲೆ ಕೆಡ್ಸ್ಕೊಂಡು
ಸೋಷಿಯಲ್ ಮೀಡಿಯಾದಲ್ಲಿ ಈಗ ಅವ್ರು ಮುನ್ಸಿಪಾಲ್ಟಿಯವ್ರಿಗೆ ಹೇಳಿದರೆ ಅವ್ರಿಗೆ ಹೇಳಿ ಅವ್ರಿಗೆ ಹೇಳಿ ಅಂತಾರೆ. ಯಾರಿಗೆ ಹೇಳೋದು ನಾವು? ಈ ರೋಡ್ ಟ್ಯಾಕ್ಸನ್ನು ಕ ರೋಡ್ ಟ್ಯಾಕ್ಸವ್ರು ಬಂದು ರೆಡಿ ಮಾಡಿಸ್ಬೇಕಲ್ವ ರೋಡು. ಆಮೇಲೆ ಸ್ಕೂಲ್ ಮಕ್ಳುಗಳು ಹೋಯ್ತವೆ, ಸ್ಕೂಲ್ ಮಕ್ಳುಗಳಿಗೆ ತೊಂದರೆ ಆಯ್ತೈತೆ ರೋಡು. ರೋಡಿಂದ ಯಾವ್ದಾರ ಗಾಡಿ ಅಕಸ್ಮಾತ್ ಸ್ಪೀಡಲ್ಲಿ ಬಂದ ಸ್ಪೀಡಲ್ಲಿ ಬಂದ ಯಾವ ಸ್ಕೂಲ್ ಮಕ್ಳು ಹೋಯ್ತಾ ಇದ್ರೆ ಬಂದು ಗುದ್ದಿ ಏನು ಮಾಡ್ತಾರೆ? ಯಾರು ಜವಾಬ್ದಾರಿ ತಾತವ್ರು? ಇಲ್ಲಿ ಎಲ್ಲ ಗುಂಡಿ ಬಿದ್ದು ರೋಡೆಲ್ಲ ಹಾಳು ಬಿದ್ದು ಹೋಯ್ತು. ಇಲ್ಲಿ ಓಡಾಡೋಕೆ ಜಾಗ ಐತೆ ಎಲ್ಲ, ರಸ್ತೆ ಚೆನ್ನಾಗಿಲ್ಲ. ರಸ್ತೆ ಚೆನ್ನಾಗಿಲ್ಲ ಅಂದರೆ ಏನು ಮಾಡ್ತಾರೆ ಯಾರು?
ಸರ್ ನೋಡಿ, ಸುಮಾರು ಒಂದು ವರ್ಷ ಆಯ್ತು ಈ ಗುಂಡಿ ಬಿದ್ದು. ಅದರಲ್ಲಿ ಈಗ ಸದ್ಯಕ್ಕೆ ಮಂಗಳೂರು ಮಾರ್ಗ ಬದಲಾವಣೆ ಆಗಿರೋದ್ರಿಂದ ಹೆವಿ ವೆಹಿಕಲ್ಗಳು ಇಲ್ಲಿ ಸುಮಾರು ಒಂದು ಹದಿನೈದು ದಿನ ಆಯ್ತಾ ಸರ್, ಹದಿನೈದು ತಿಂಗಳಿಂದ ಇಲ್ಲಿ ಹೆವಿ ವೆಹಿಕಲ್ ಓಡಾಡ್ತಿರೋದ್ರಿಂದ ಇನ್ನೂ ತೀರಾ ಹದಗೆಟ್ಟೋಗಿದೆ ಗುಂಡಿ. ಮತ್ತು ಓಡಾಡೋದ್ರಿಂದ ಓಡಾಡೋಕ್ಕೋಗಲಿ ಇಲ್ಲಿ ಕೈ ಆಚೆಗಿಂದ ಮಕ್ಕಳು ಮರಿ ಓಡಾಡೋದಾಗಲಿ ಆ ಕಡೆಯಿಂದ ಮತ್ತು ವೆಹಿಕಲ್ ಬಂದು ಸಡನ್ನಾಗಿ ಬ್ರೇಕ್ ಹೊಡೆದು ಅದು ಸುಮಾರು ಅಪ್ಸೈಡ್ ಆಗಿದ್ದಾರೆ. ಅಪ್ಸೈಡ್ ಆಗಿ ಕೈ ಕಾಲು ಮುರ್ಕೊಂಡಾರ ಸ್ಥಳೀಯರು. ಆ
ಇಪ್ಪತ್ತು ದಿವಸದಿಂದ ಎಮ್ ಎಲ್ ಎ ಅವರು ಎಂ ಪಿ ಮನೆ ಹತ್ರ ಹೋದ್ರೆ ಏನೋ ಪ್ರಯತ್ನ ಬರ್ತಿಲ್ಲ.
ಇಪ್ಪತ್ತು ದಿವಸದಿಂದ M L A M P ಮನೆ ಹತ್ರ ಹೋಗಿ ಇದೇನು ಇದಾಗಿದೆ ಅಂತ ಕೇಳೋದಕ್ಕೆ ನೋಡೋಣ ಮಾಡೋಣ ಅಂತ ಅಂದರು. ಆದರೆ ಯಾರೂ ಗಮನ ಹರಿಸಿಲ್ಲ. ದಯವಿಟ್ಟು ಈ ಸಂಬಂಧಪಟ್ಟ ವ್ಯಕ್ತಿಗಳು ಇದಕ್ಕೆ ಏನು ಬೇಕು ನಮಗೆ ಅನುಕೂಲ ಮಾಡಿಕೊಡ್ಬೇಕಾಗಿ ಸಾರ್ವಜನಿಕರಿಗೆ ಅಂತ ಕೇಳ್ಕೊತೀವಿ.
ರಸ್ತೆ ಗುಂಡಿ ಬಿದ್ದಿರೋದನ್ನ ನೀವು ನೋಡ್ಬೋದು. ವೆಹಿಕಲ್ಗಳು ಪಾಸ್ ಆಗೋದಕ್ಕೆ ಭಾಳ ತೊಂದರೆ ಆಗ್ತಾ ಇದೆ. ಮಕ್ಕಳು ಬೈಕ್ ಟೂ ವೀಲರಲ್ಲಿ ಬರೋರಿಗಂತೂ ಭಾಳ ತೊಂದರೆ ಆಗ್ತಾ ಇದೆ. ಅಲ್ಲಂತೂ ಮುಂದೆ ಒಂದು ಐದು ಅಡಿ ಹೊಂಡ ಬಿದ್ದಿದೆ. ಅದು ಎಲ್ಲ ಕಾರ್ಗಳು ಒನ್ ವೇಲಿ ವಾಪಸ್ ಬರ್ತಾ ಇದ್ದಾರೆ. ಇದರಿಂದಾಗಿ ವೆಹಿಕಲ್ಗಳಿಗೂ ಪಾಸ್ ಆಗೋದಕ್ಕೂ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಆದಷ್ಟು ಬೇಗ ಇದನ್ನು ಸರಿ ಮಾಡಿಕೊಡ್ಬೇಕು. ಸಾರ್ವಜನಿಕರ ಪರವಾಗಿ ನಾವೆಲ್ಲರೂ ಕೇಳ್ಕೊಳ್ತಾ ಇದ್ದೀವಿ. ನೀವೇ ನೋಡ್ತಾ ಇರ್ಬೋದು.
ಯಾವ ವೆಹಿಕಲ್ ಅಂತೂ ಓಡಾಡೋಕೆ ಬಿಡಲ್ಲ. ಇದನ್ನು ಆದಷ್ಟು ಬೇಗ ಕ್ರಮ ತಗೊಂಡು ಯಾವ ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಬಿ ಬಿ ಎಂ ಪಿ ಅವರಾಗಿರ್ಬೋದು, ಸಂಬಂಧಪಟ್ಟ ಯಾರು ಸರಿ ರೋಡ ನೀಟು ರೆಡಿ ಮಾಡಿಸ್ಕೊಡಿ. ನಮಗೆ ಸ್ಕೂಲು ಮಕ್ಕಳಿಗೆ, ಸಾರ್ವಜನಿಕರಿಗೆ ಭಾರಿ ತೊಂದರೆ ಆಗ್ತಿದೆ, ಓಡಾಡೋಕ್ಕಾಗ್ತಿಲ್ಲ. ದಯವಿಟ್ಟು ಇದಕ್ಕೆ ಯಾವ್ದಾದ್ರು ಕಾನೂನು ರೀತಿ ಕ್ರಮ ತಗೊಂಡು ಯಾರು ಯಾರಿಗೆ ಸಂಬಂಧಪಟ್ಟಿದೆ ರೋಡು ಇಂಟ ಇನ್ಕಮ್ ಸ ಯಾರಿಗೆ ಯಾರಿಗೆ ಸಂಬಂಧಪಟ್ಟಿದೆ ಅವರು ದಯವಿಟ್ಟು ರೋಡ ಕ್ಲೀನ್ ಮಾಡಿಸ್ಕೊಡ್ಬೇಕು ಅಂತ ಕೇಳ್ತೀವಿ. ಇಲ್ಲಾಂದರೆ ಸರ್ ಗಾಡಿಗಳು ಬಿಡಲ್ಲ, ಯಾವುದನ್ನೂ ಬಿಡಲ್ಲ. ಲಾರಿಗಳೆಲ್ಲ ಮಂಗಳೂರಿಂದವ ಮತ್ತು ಬೆಂಗಳೂರಿಗೆ ಗಾಡಿಗಳೆಲ್ಲ ಅಲ್ಲಿ ರೋಡ್ ರೆಡಿ ಮಾಡಿಸ್ತಾ ಇದೀವಿ ಅಂತ ಅಡ್ಡ ಹಾಕ್ಬಿಟ್ಟು ಎಲ್ಲ ಗಾಡಿಗಳು ಈ ಕಡೆಯಿಂದಲೇ ಬರ್ತಾ ಇದ್ದಾವೆ. ಈ ಕಡೆಯಿಂದ ವೆಹಿಕಲ್ಗಳು ಜಾಸ್ತಿ ಆಗಿದ್ದರಿಂದ ರೋಡ್ ಹಳ್ಳ ಬಿದ್ದಿದೆ. ಹಳ್ಳ ಬಿದ್ದು ಎಲ್ಲ ಬಿದ್ದು ಪಾಪ ಲೇಡೀಸ್ ಎಲ್ಲ ಬ ಟೂ ವೀಲರ್ ಎಲ್ಲರೂ ಬಿದ್ದಿದ್ದು ಹೋಯ್ತಾರೆ, ಲೇಡೀಸ್ ಎಲ್ಲ ಬಿದ್ದು ಹೋಯ್ತವ್ರೆ.
ಟೂ ಟೂ ವೀಲರೆಲ್ಲ ಲೇಡೀಸ್ ಎಲ್ಲ ಬಿದ್ದು ಎದ್ದು ಹೋಯ್ತಾವ್ರೆ ಇಲ್ಲಿ.
ಪಾಪ ಸ್ಕೂಲ್ ಮಕ್ಳುಗಳು, ಕಾಲೇಜ್ ಮಕ್ಳುಗಳು ಸೈಕಲಲ್ಲಿ ಹೋಗ್ಬೇಕಾದ್ರೆ ಬಿದ್ದಿದ್ದಾರೆ. ಇದಕ್ಕೆ ದಯವಿಟ್ಟು ಕ್ರಮ ಕ್ರಮ ತಗೊಂಡು ಅವ್ರು ಸಂಬಂಧಪಟ್ಟ ಯಾರ ಅಧಿಕಾರಿಗಳಿದ್ದಾರೆ ಅವರು ದಯವಿಟ್ಟು ರೋಡ ರೆಡಿ ಮಾಡಿಸ್ಕೊಡಿ ಅಂತ ಕೇಳ್ಕೊತೀವಿ ಸರ್, ಅಷ್ಟೇ.
ಎಸ್, ಇದು ಸ್ಥಳೀಯರು ಮಾತನಾಡ್ತಾ ಇರ್ತಕ್ಕಂಥ ಮಾತು. ಒಂದ್ಸಲಿ, ಎರಡ್ ಸಲಿ, ಮೂರ್ ಸಲಿ ಅಲ್ಲ ಸಾರ್, ಸಾಕಷ್ಟು ಸರಿ ಮನವಿ ಕೊಟ್ಟಿದೀವಿ. ಮಹಾನಗರ ಪಾಲಿಕೆರಿಗೆ ಕೊಡ್ಬೇಕಾ ಕೊಟ್ಟಿದೀವಿ, ಶಾಸಕರಿಗೆ ಕೊಡ್ಬೇಕಾ ಕೊಟ್ಟಿದೀವಿ, ಎಂ ಪಿ ಅವ್ರ ಗಮನಕ್ಕೆ ತರ್ಬೇಕಾ ತಂದಿದ್ದೀವಿ. ಇನ್ಯಾರ ಗಮನಕ್ಕೆ ತರ್ಬೇಕು ಸಾರ್, ಇನ್ನೇನ್ ಮಾಡ್ಬೇಕು ಸಾರ್ ಅಂತ ಕೇಳ್ತಾರೆ. ಏನ್ ಮಾಡ್ಬೇಕು ಅನ್ನೋದನ್ನ ಸಂಬಂಧಪಟ್ಟವ್ರು ಉತ್ತರ ಕೊಡಿ ಅವ್ರುಗಳಿಗೆ. ಪ್ರತಿ ದಿವಸ ಎದ್ದು ಬಿದ್ದು ಕೈಕಾಲು ಮಕ ಮೂತಿ ಎಲ್ಲಾನು ಕಿತ್ಕೊಂಡು ಹೋಗ ಓಡಾಡ್ತಾ ಇದ್ದಾರೆ ಸರ್ ಜನ. ವೆಹಿಕಲ್ಸ್ಗಳು ಊಣ್ಕೊಂಡು ಮುಂದಕ್ಕೆ ಹೋಗಕ್ಕಾಗದಲ್ಲೇ ವೆಹಿಕಲ್ಸ್ಗಳು ಹಾಳಾಗಿ ಹೋಗ್ತಾ ಇದಾವೆ ಸರ್. ಯಾರಿಗೆ ಹೇಳ್ಬೇಕು ಸಾರ್, ಯಾರಿಗೆ ಹೇಳ್ಬೇಕು ಸಾರ್, ಯಾರಿಗೆ ಹೇಳ್ಬೇಕು? ಪಕ್ಕದಲ್ಲೇ ಶಾಲೆ ಇದೆ, ಶಾಲೆ ವಿದ್ಯಾರ್ಥಿಗಳು ಇಲ್ಲಿ ಓಡಾಡ್ತಾರೆ, ಅವ್ರನ್ನ ಕರ್ಕೊಂಬರಕ್ಕೆ ಬಿಟ್ಟು ಬರಕ್ಕೆ ಆಟೋಗಳು ಓಡಾಡ್ತವೆ, ಅವ್ರನ್ನ ಪಿಕ್ ಅಂಡ್ ಡ್ರಾಪ್ ಮಾಡಕ್ಕೆ ಪ್ಯಾರೆಂಟ್ಸ್ಗಳು ಓಡಾಡ್ತಾರೆ. ನೀವು ವೆಹಿಕಲ್ಗಳನ್ನ ಡೈವರ್ಟ್ ಮಾಡಿದ್ದೀರಿ, ಟೆನ್ ವೈಲ್ ವೆಹಿಕಲ್ಸ್ಗಳಿಲ್ಲೇ ಓಡಾಡ್ತಾ ಇದಾವೆ. ಮೊನ್ನೆ ಅಷ್ಟೇ ಒಂದು ವೆಹಿಕಲ್ ಊದ್ಕೊಂಡು ಮೇಲೆತ್ತಕ್ಕೆ ಹರಸಾಹಸ ಪಟ್ಟಬೇಕಾಗಿದೆ. ಕತ್ಲೆಯಲ್ಲಿ ಮಳೆ ಸಂದರ್ಭದಲ್ಲಿ ಕತ್ಲೆ ಇರುತ್ತೆ, ನೀರ್ ತುಂಬ್ಕೊಂಡಿರುತ್ತೆ, ಗುಂಡಿಯ ಆಳ ಅಳತೆ ಗೊತ್ತಿರೋದಿಲ್ಲ. ಯಾರಾದ್ರೂ ಬಿದ್ದು ಕೈ ಕಾಲು ಮುರ್ಕೊಂಡು ಯಾವ್ದಾದ್ರು ಜೀವ ಹಾನಿ ಆದ್ರೆ ಯಾರಿದು ಕೊನೆ ಆಗ್ತೀರಿ? ಯಾರು ಹೊಣೆ ಆಗ್ತೀರಿ ಇದಕ್ಕೆ? ಯಾರು ಉತ್ತರ ಕೊಡ್ತೀರಿ? ಅವತ್ತು ಸರ್ಕಾರದಿಂದ ಪರಿಹಾರ ಕೊಡಿಸ್ತೀವಿ ಅಂತ ಡ್ರಾಮಾ ಮಾಡ್ತೀರಾ? ಅವತ್ತು ಒಂದು ಅವಘಡಗಳು ಸಂಭವಿಸುವ ಮುನ್ನವೇ ಎಚ್ಚೆತ್ತುಕೊಳ್ಳಿ. ಮಳೆ ಸಂದರ್ಭ ಇದು, ಇನ್ನೂ ರಸ್ತೆ ಸಂಪೂರ್ಣವಾಗಿ ಹಾಳಾಗಿ ಹೋಗುತ್ತೆ. ಅಟ್ಲೀಸ್ಟ್ ಬಿಡುವು ಕೊಟ್ಟಿದೆ ಒಂದೆರಡು ದಿವಸ, ಯಾವತ್ತಾರು ಬಿಡುವು ಕೊಟ್ಟ ಸಂದರ್ಭದಲ್ಲಿ ಒಂದ್ ಅರ್ಧ ಗಂಟೆ ಕೆಲಸ ರೀ, ಜಾಸ್ತಿ ಕೆಲಸ ಇಲ್ಲ ಅದು. ನೀವೇನ್ ಇಡೀ ಸ್ಟ್ರೆಚ್ ಅನ್ನ ಟಾರ್ ಹಾಕ್ಬೇಡಿ. ಯಾವ್ದೇ ಎರಡು ಮೂರು ಗುಂಡಿ ಆಳೆತ್ತರದ ಗುಂಡಿಗಳು ಬಿದ್ದಿದಾವಲ್ಲ, ಅಟ್ಲೀಸ್ಟ್ ಅವನ್ನ ಮುಚ್ಚೋ ಕೆಲಸ ಮಾಡಿ. ಇಲ್ಲ ನೀವೆಲ್ಲರೂ ಹೇಳ್ಬಿಡಿ, ನಮ್ ಕೈಲಿ ಆಗಲ್ಲ, ನಾವು ಕೈಲಾಗದವರು, ನಮ್ ಕೈಲಿ ಆಗಲ್ಲ ಅಂತ ಕೂತ್ಬಿಟ್ಟಿದೀವಿ, ಕೈ ಚೆಲ್ಲಿ ಕೂತಿದೀವಿ, ನಮ್ ಕೈಲಿ ಗುಂಡಿ ಮುಚ್ಚಕ್ ಆಗೋದಿಲ್ಲಪ್ಪ, ಯಾರಾದ್ರೂ ಬಂದು ಮಾಡಿ ಅಂತ ಅಂದ್ರೆ ಹಾಸನ ಒಂದಿಷ್ಟು ಸರ್ವಿಸ್ ಮೈಂಡ್ ಇರೋರು ಯಾರು ಬಂದು ಮಾಡ್ತಾರೆ. ಹೇಳ್ಬಿಡಿ ನಮ್ ಕೈಲಿ ಆಗದೇ ಇಲ್ಲ, we are hopeless, we are helpless ಅಂತ ಹೇಳಿದ್ರೆ ಬೇರೆ ಮಾಡ್ತಾರೆ. ಅದನ್ನಾರು ಮಾಡಿ. ಎಸ್, ಸುದ್ದಿ ಪ್ರೆಸೆಂಟ್ ಮಾಡಬೇಕು, ಮಾಡಿದ್ದೀವಿ. ನಾನಾಗ್ಲೇ ಹೇಳದ್ನಲ್ಲ, ಇಚ್ಛಾಶಕ್ತಿ ಇದ್ರೆ ಕೇವಲ ಇಪ್ಪತ್ತು ನಿಮಿಷದ ಕೆಲಸ ಒಂದು ಗುಂಡಿ ಮುಚ್ಚಕ್ಕೆ. ಇದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಅನುದಾನ ತರ ಅವಶ್ಯಕತೆ ಇಲ್ಲ. ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದಿಂದ ಅನುದಾನ ತರ ಅವಶ್ಯಕತೆ ಇಲ್ಲ.
ನೋಡೋಣ, ಇನ್ನಾದ್ರೂ ಸಂಬಂಧಪಟ್ಟವ್ರು ಎಚ್ಚೆತ್ಕೊಳ್ತಾರೆ ಅಂತ ಅನ್ಕೊಂಡು ನಾನು ಸೈನ್ ಔಟ್ ಮಾಡ್ತಾ ಇದ್ದೀನಿ. If they are not, ಇಚ್ಛಾಶಕ್ತಿ ಅವ್ರಿಗಿಲ್ಲ ಅಂತ ಅಂದ್ರೆ ಇಚ್ಛಾಶಕ್ತಿಯನ್ನ ಭರಿಸುವಂತೆ ಮಾಡೋಣ. ಎಸ್, ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ವಿಬಿಸಿ ಟಿವಿ, ಸತತ ಕಡೆ ನಮ್ಮ ನಡೆ.
ರೋಡೆಲ್ಲ ಹಾಳು ಬಿದ್ದು ಹೋಯ್ತು ಇಲ್ಲಿ.
ಟೂ ವೀಲರಿಂದ ಬಂದು ಬಿದ್ದು ಎದ್ದು ಬಿದ್ದು ಎದ್ದು ಹೋಗ್ತಾ ಇದ್ದಾರೆ.
ಮಕ್ಳುಗಳು ಬಿದ್ದಾರೆ, ಸೈಕಲಲ್ಲೆಲ್ಲ ಎತ್ಕೊಂಬಿದ್ದಾರೆ. ಇದಕ್ಕೆ ಯಾರು ಜವಾಬ್ದಾರಿನೇ ತಗೊಂಡಿಲ್ಲ.
ಎಮ್ ಎಲ್ ಎ ಎಂ ನೋಡೋಣ ಮಾಡೋಣ ಅಂತ ಅಂದರು.
ಆ ಕತ್ಲೆಲ್ಲ ಬಂದರೆ ಬೀಳೋದೆಯ.
ಕ ನಿನ್ನೆ ಇನ್ನು ಯಾವುದೋ ಒಂದು ಸ್ಕೂಟಿ ಅವ್ರು ಬಿದ್ದು ಆಕ್ಸಿಡೆಂಟ್, ಕೈಕಾಲು ಮುರಿದೋಗಿದೆ.
ಗಾಡಿಗಳು ಯಾವನ್ನೂ ಬಿಡಲ್ಲ, ಎಲ್ಲನೂ ಅಡ್ಡ ಹಾಕ್ತೀವಿ.